So hi, hello, welcome to appizvlogz. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಇವತ್ತು ಸ್ಯಾಟರ್ಡೆ. ಸೊ ನಾಳೆ ಮನೆಯಲ್ಲಿ ಪೂಜೆ ಮಾಡಿಸ್ಬೇಕಿತ್ತು ಗಾಯ್ಸ್, ಹಂಗಾಗಿ ಕಾಯಿ ತರೋಣ ಅಂತ ಬಂದಿದ್ವಿ. ಬನ್ನಿ, ನಮ್ಮ ತೋಟ ತೋರಿಸ್ತೀನಿ ಹೇಗಿದೆ ಅಂತ. ಇದು ನಮ್ಮ ಅತ್ತೆದು, ನಮ್ಮ ಅಪ್ಪಾಜಿ ತಂಗಿದು ಈ ಸೈಡ್ ಇರೋದು ಎಡಗಡೆ, ಈ ಸೈಡ್ ಇದೆಲ್ಲ ಬಲಗಡೆ. ಇದು ಫುಲ್ ತೋಟ ನಮ್ಮದೇ ಇದು. ನಾವಿನ್ನೂ ಡಿವೈಡ್ ಆಗಿಲ್ಲ, ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆದ್ದರಿಂದ. ಸೊ ಇದು ಮೂವರು ರೊಟ್ಟಿಲಿದೆ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ಅಪ್ಪಾಜಿಯವ್ರ ರೊಟ್ಟಿಲಿದೆ. ಸೊ ಇದು ಗೋಡಂಬು ಗಾಯ್ಸ್. ಇಲ್ಲಿ ಮಿಷನಿನವು ಆಮೇಲೆ ಕಾಯಿ ಅವನ್ನೆಲ್ಲ ತುಂಬಿಟ್ಟಿರ್ತಾರೆ ಗಾಯ್ಸ್. ಇದು ಗೋಡಮ್ಮು. ಇಲ್ಲಿ ಅಡಿಕೆ ಇದನ್ನು ಬಳಸ್ತಿದ್ದಾರೆ ನೋಡಿ ನೋಡಿ ಗಾಯ್ಸ್. ಸೊ ಇದೇ ನಮ್ಮ ತೋಟ. ಇಲ್ಲೇ ನಮ್ಮ ಅಪ್ಪಾಜಿನ ಮಣ್ಣು ಮಾಡಿರೋದು. ಅಲ್ಲಿ ಆ ಮೂಲೆಯಲ್ಲಿದೆ. ತೋರ್ಸ್ಲಿಕ್ಕೆ ಸ್ವಲ್ಪ ಬೇಜಾರು ಅನಿಸುತ್ತೆ ಗಾಯ್ಸ್. ಪ್ರತಿ ಸಲ ಬಂದಾಗ ಒಂದು 5 ನಿಮಿಷ ಕುತ್ಕೊಂಡು ಏನೋ ತುಂಬ ನೆನಪಾಗ್ಬಿಡುತ್ತೆ ಅಪ್ಪಾಜಿ. ಹಂಗಾಗಿ ಗಾಯ್ಸ್ ಹೇಗಿದೆ ಅಂತ ಏನೇ ಹೇಳ್ರಿ, ನಾನು ಹೊರಗಡೆ ಅಷ್ಟೇ ಖುಷಿಯಾಗಿರ್ತೀನಿ, ಬಟ್ ಒಳಗಡೆ ಎಷ್ಟು ನೋವಿದೆ ಅಂದರೆ ನನಗೊಬ್ಳಿಗೆ ಗೊತ್ತು. ಅಪ್ಪ ಇಲ್ಲದೊಂದು ಕುಟುಂಬ ಭಾಳ ಕಷ್ಟ ಮ್ಯಾನೇಜ್ ಮಾಡೋದು. ನಾವಿಬ್ಬರೇ, ನಾನು, ನಮ್ಮಕ್ಕ. ನಮ್ಮಕ್ಕನ ಮದುವೆ ಆಗಿದೆ ಗಾಯ್ಸ್. ಆಗಿದೆ. ಕಾಯಿನ ಇಲ್ಲಿ ಗೋಡಂಬಲ್ಲಿ ಹಾಕಿರ್ತಾರೆ, ಬಂದು ತುಂಬ್ಕೊಂಡು ಹೋಗ್ತೀವಿ ಅನ್ನೋ ಸುಳ್ಳು ಗಾಯ್ಸ್. ನಾವೇ ಅಡ್ಡಾಡಿ ಕಾಯಿನ ತಗೊಂಡು ಬರ್ತೀವಿ. ತಿಂಗಳಿಗೆ ಒಂದ್ಸಲ ಬಂದು ತಗೊಂಡು ಹೋಗ್ತೀವಿ. ಜಾಯಿಂಟ್ ಫ್ಯಾಮಿಲಿ ಅಂದರೆ ಒಂಚೂರು ಕಷ್ಟನೇ. ಯಾಕಪ್ಪ ಅಂದರೆ ಪಾರ್ಶಲಿಟಿ, ಭೇದ ಭಾವ ಭಾಳ ಇರುತ್ತೆ. ನಾವೇ ಹೆಣ್ಮಕ್ಳು ಅಂತಂದು ನಮ್ಮನ್ನ ತುಂಬ ಅಸಹ್ಯವಾಗಿ ಇದು ಮಾಡ್ತಾರೆ, ಅಂದರೆ ಮೀನ್ಸ್ ಕೀಳ್ವಾಗಿ ನೋಡ್ತಾರೆ. ಈಗ ಬೇರೆ ಅವರು ಬೇರೆಗಾದರೆ ಕಾಯಿ ಆರಿಸ್ಬೇಕು. ನಾನೊಂದು ಕಡೆಗೆ, ನಮ್ಮಮ್ಮ ಒಂದು ಕಡೆಗೆ ಆರಿಸ್ತಾರೆ. ಭಾಳ ಕಷ್ಟ. ಅಪ್ಪಾಜಿ ಇದ್ದರೆ, ಅಪ್ಪಾಜಿ ಇದ್ದಾಗೂ ಅಷ್ಟೇ, ಇಲ್ದಾಗೂ ಅಷ್ಟೇ, ನಾವೇ ಬಂದು ಆರಿಸ್ಕೊಂಡು ಹೋಗಿದ್ದು ಅಭ್ಯಾಸ ಆಗ್ಬಿಟ್ಟಿದೆ ಗಾಯ್ಸ್ ಒಂಥರ. ಸುಮ್ಮನೆ ಗೋಡಂಬಲ್ಲಿರ್ತವೆ ಕಾಯಿ ಬಂದು ನಮಗೆಲ್ಲ ಕೊಡೋದು ಅನ್ನೋ ಸುಳ್ಳು ಗಾಯ್ಸ್. ನಾವೇ ಆರಿಸ್ಬೇಕು ಎಷ್ಟೊತ್ತಿದ್ರು. ಭಾಳ ಕಷ್ಟ. ಅಪ್ಪ ಇಲ್ಲದ ಒಂದು ಜೀವನ ಒಂಥರ ಕಷ್ಟ ಹೆಣ್ಮಕ್ಳಿಗೆ. ಏನೇ ಆಗಲಿ ಒಬ್ರು ಗಂಡು ಮಗ, ಅಣ್ಣ ತಮ್ಮ ಇರಲೇಬೇಕು, ಇಲ್ಲಾಂದರೆ ನಿಭಾಯಿಸೋದು ಭಾಳ ಕಷ್ಟ. ಬಟ್ ಏನು ಗೊತ್ತಿಲ್ಲ, ನಾನು ಒಳಗಡೆ ಎಷ್ಟು ನೋವು ತಿಂತೀನೋ ಹೊರಗಡೆ ಅಷ್ಟು ಖುಷಿಯಾಗಿರ್ತೀನಿ, ಅಷ್ಟೇ ಜಮ್ ಅಂತ ಜೀವನ ನಿಭಾಯಿಸ್ತೀನಿ. ಆ ಶಕ್ತಿ ನನಗೆ ಕೊಟ್ಟಿದ್ದಾನೆ ಭಗವಂತ. ನೋಡಿರಿ, ಅಲ್ಲ ಒಂದು ಅರ್ಧ ಚೀಲ ತಗೊಂಬಂದ್ವಿ. ಸೊ ಭಾಳ ಕಷ್ಟ ಗಾಯ್ಸ್. ನಾನು ಹೊರ್ಗಡೆ ಏನಪ್ಪ ಇವಳು ಟೀಚರಾಗಿ ಇಷ್ಟು ಚೆನ್ನಾಗಿದ್ದಾಳೆ, ಇಷ್ಟೊಂದು ಎಂಜಾಯ್ಮೆಂಟ್ ಮಾಡ್ತಾಳೆ, ಇಷ್ಟು ಇದು ಇದ್ದಾಳೆ, ಏನೋ ರಿಚ್ ಪಾರ್ಟಿ ಏನೋ ಅಂತ ಬಟ್ಟೆ ನೋಡಿ ರಿಚ್ ಪಾರ್ಟಿ ಅಂತ ಅನ್ಕೋಬೋದು, ತುಂಬ ಖುಷಿ ಖುಷಿಯಾಗಿರ್ತಾಳೆ. ಬಟ್ ಒಳಗಡೆ ಭಾಳ ನೋವಿರುತ್ತೆ. ಅದು ಹೇಳಕ್ಕೆ ಒಂದು ಸ್ವಲ್ಪ ಭಾಳ ಕಷ್ಟ ಅನಿಸುತ್ತೆ. ಏನೋ ಗೊತ್ತಿಲ್ಲ, ಭಗವಂತ ಒಳ್ಳೆಯವ್ರಿಗೆ ಭಾಳ ಕಷ್ಟ ಕೊಡೋದು ನಿಜ, ಅದು ಪ್ರೂವ್ ಆಗೋಯ್ತು. ಒಳ್ಳೆಯವರಿಗೆ ಭಾಳ ಕಷ್ಟ ಕೊಡ್ತಾನೆ ಗಾಯ್ಸ್ ಭಗವಂತ.
ಯಾಕೆಂದರೆ ಇಬ್ಬಳಾರೆ ಹೆಣ್ಮಕ್ಳು, ನಮ್ಮ ಅಕ್ಕ ಏನೋ ಮದುವೆಗೆ ಹೋದ್ಲು, ಈಗ ನನಗೆ ನಮ್ಮಮ್ಮ ಅಂತ ಒಬ್ಬರೇ ಇರೋದು. ಸೊ ಅವರು ನಾನು ಚೆನ್ನಾಗಿ ನೋಡ್ಕೋಬೇಕು. ಸೊ ಹಂಗಾಗಿ ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ, ನಮ್ಮ ಅಮ್ಮನ ನೋಡ್ಕೊಳೋದು ಬೇಕಲ್ವ. ಸೊ ಹಂಗಾಗಿ ದೊಡ್ಡ ಮನೆ ಹಿಂದೆ ನಮ್ಮ ಅಪ್ಪಾಜಿ ಆಸ್ತಿ ಅದನ್ನೆಲ್ಲ ಮಾಡೋಗ್ಬಿಡ್ತು, ಬಟ್ ನೋಡ್ಕೊಳಾರ್ ಬೇಕಲ್ಲ ಗಾಯ್ಸ್. ಅದೇ ಅಣ್ಣನ ತಮ್ಮನ ಇದ್ದಿದ್ರೆ ಅನಿಸುತ್ತೆ ಒಂದೊಂದು ಕ್ಷಣ ನನಗೆ, ಯಾಕಪ್ಪ ಅಣ್ಣನೂ ತಮ್ಮನೇ ಇಲ್ಲಲ್ಲ ಅಂತ. ಅಣ್ಣನ ತಮ್ಮನೇ ಇಲ್ಲಲ್ಲ, ಇದ್ದಿದ್ರೆ ನಮಗಿಂತ ಕಷ್ಟ ಬರ್ತಿತ್ತಿಲ್ಲ ಅಂತ. ಇದಾರೆ ಸಂಬಂಧಿಕರು ಅಂತ, ಬಟ್ ಎಲ್ಲರೂ ಕಿತ್ತು ತಿನ್ನೋರೇ ಇರೋದು. ಆಸ್ತಿ ಬೇಕು ಮನುಷ್ಯನಿಗೆ, ಆಸೆ ಅನ್ನೋದು ಭಾಳ ಇರುತ್ತೆ ಅಲ್ವಾ. ಅದರಲ್ಲಿ ಹಳ್ಳಿ ಜನಕ್ಕೆ ಆಸ್ತಿ ಆಸ್ತಿ ಆಸ್ತಿನೇ ಇಂಪಾರ್ಟೆಂಟು. ಆಸ್ತಿ ಬಿಟ್ಟರೆ ಇನ್ನೇನು ಬೇಡ. ಅವರು ಆಸ್ತಿ ಬೇಕು, ಅವ್ರು ಕಿತ್ಕೊಂಡು ತಿನ್ಬೇಕು, ಅವರು ಸರ್ವನಾಶ ಮಾಡಬೇಕು ಅನ್ನೋದೇ ಇರುತ್ತೆ ಗಾಯ್ಸ್. ನನ್ನ ಕಷ್ಟ ನೋಡಿಬಿಟ್ರೆ ನೀವು ಇಷ್ಟೆಲ್ಲ ಇದು ಮಾಡ್ತಾಳ ಅಂತ ಅನ್ಕೊಂತೀರಿ, ಬಟ್ ಭಾಳ ಕಷ್ಟ ಇದೆ ಗಾಯ್ಸ್. ಜೀವನದಲ್ಲಿ ಎಲ್ಲದನ್ನೂ ಸಹ ನಿಭಾಯಿಸ್ಕೊಂಡು ಹೋಗ್ಬೇಕಂತೆ. ಸೊ ಬಿಡಲ್ಲ, ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊತೀನಿ ಫಸ್ಟು. ಸೊ ನನಗೆ ಅಂತ ಇರೋದು ಅದು ಒಂದೇ ಜೀವ, ಅಪ್ಪ ಅಂತೂ ಇಲ್ಲ, ಅಮ್ಮ ಒಬ್ಬರೇ ಇರೋದು. ಸೊ ಅವ್ರನ್ನ ನಾನು ಚೆನ್ನಾಗಿ ನೋಡ್ಕೋಬೇಕಲ್ಲ. ನನ್ನ ಶಕ್ತಿ ಮೀರಿ ನಮ್ಮಮ್ಮನ ನಾನು ಚೆನ್ನಾಗಿ ನೋಡ್ಕೊತೀನಿ ಗಾಯ್ಸ್. ಯಾವ ನನ್ನ ಮಕ್ಕಳಿಗೂ ನಾನು ಬಿಡೋದು ಇಲ್ಲ, ಒಂದು ತುಣುಕು ಬಿಡೋಕೆ ಕೊಡೋದಿಲ್ಲ ನಾನು ಗಾಯ್ಸ್. ಅದೆಷ್ಟೇ ಕಷ್ಟ ಆಗಲಿ, ನನ್ನ ಜೀವ ಇರುವವರೆಗೂ ನಮ್ಮಮ್ಮನ ನಾನು ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೊತೀನಿ. ನಿಮಗೆಲ್ಲ ಯಾಕಪ್ಪ ಎಷ್ಟು ಇದು ಮಾಡ್ಕೊಂತಾರೆ, ನಿಮಗೆಲ್ಲ ಹೇಳೋದೊಂದೇ, ಹೆಣ್ಮಕ್ಳನ್ನ ಯಾವತ್ತು ಮನೇಲೇ ಇದ್ದು ಮನೇಲೇ ಇದು ಮಾಡೋಕೆ ಬಿಡ್ಬೇಡ್ರಿ ಗಾಯ್ಸ್. ಹೊರಗಡೆ ಪ್ರಪಂಚ ತೋರಿಸ್ರಿ, ಬಟ್ ನಿಮ್ಮ ಹದ್ಬಸ್ತಲ್ಲಿ ಇಟ್ಕೊಳ್ರಿ. ಅವ್ರಿಗೆ ಸ್ಟ್ರಾಂಗು, ಹೆಣ್ಮಕ್ಳು ಅನ್ನೋದು ಬರೀ ವೀಕಲ್ಲ, ಸ್ಟ್ರಾಂಗ್ ವುಮೆನ್ಸು. ನನ್ನಿಂದ ನನ್ನ ಕಷ್ಟ ನೋಡಿಬಿಟ್ರೆ ನೀವು ಇಷ್ಟೊಂದು ಕಷ್ಟ ಪಡ್ತಾಳೆ, ಬಟ್ ನಾನು ಯಾರ ಕಡೆ ತೋರ್ಸ್ಕೊಳಲ್ಲ. ಇವತ್ತು ಯಾಕೋ ಹೇಳ್ಕೋಬೇಕು ಅನಿಸ್ತು. ಇಡೀ ತೋಟ ಎಲ್ಲ ಹುಡುಕಿದ್ರು ಕಾಯಿ ಕಡಿಮೆ ಸಿಕ್ಕು, ತುಂಬ ಅಳು ಬಂತತೆ, ಆರ್ಸ್ಕೊಂಡು ತಗೊಂಬರ್ಬೇಕಲ್ಲ ಅಂತ. ಒಂದೊಂದ್ಸಲ ಅನಿಸುತ್ತೆ ಜೀವನ ಸಾಕಪ್ಪ ಅಂತ. ಆದರೆ ನಮ್ಮಮ್ಮ ಒಬ್ರು ಅದಾರಲ್ಲ, ಅವ್ರಿಗೋಸ್ಕರ ನಾನು ಬದುಕಬೇಕು, ಅವ್ರಿಗೋಸ್ಕರ ನಾನು ಚೆನ್ನಾಗಿ ಸಾಕಬೇಕು ಅನ್ನೋದು ಭಾಳ ಇರ್ತೈತಿ ಗಾಯ್ಸ್. ನಾನು ನೋಡೋಕೆ ಇಷ್ಟು ಇದು ಇರ್ಬೋದು, ನಾನು ಪಟ ಪಟ ಅಂತ ಮಾತಾಡ್ಬೋದು, ಇದು ಮಾಡ್ಬೋದು, ಬಟ್ ಒಳಗಡೆ ತುಂಬ ನೋವಿದೆ ಗಾಯ್ಸ್. ಯಾರ ಹತ್ರನೂ ಹೇಳ್ಕೊಳ್ಳೋಷ್ಟು ನೋವಿದೆ.
ಯಾವ ಆಸ್ತಿ ಏನು ಬೇಡ, ಜೀವನದಲ್ಲಿ ಖುಷಿ ನೆಮ್ಮದಿ ಒಂದು ಬೇಕು. ನಿಮ್ಮ ಹತ್ರ ಹೇಳ್ಕೊಳೋದಿಷ್ಟೇ, ನಿಮ್ಮ ಸುತ್ತಮುತ್ತಲು ನಿಮ್ಮ ರಿಲೇಷನ್ಸ್ನ ಆಸ್ತಿ ದುಡ್ಡು ನೋಡಿ ಅಳಿಬೇಡ್ರಿ, ಮನುಷ್ಯತ್ವ ನೋಡಿ ಪ್ರೀತಿಸ್ರಿ. ಕೊನೆ ತನಕ ಬರೋದು ಮನುಷ್ಯನ ವ್ಯಾಲ್ಯೂ, ದುಡ್ಡು ಆಸ್ತಿ ಅಲ್ಲ ಗಾಯ್ಸ್. ನಾಳೆ ಪೂಜೆ ಇದೆ, ಇದಕ್ಕೆ ಹೋಗಿ ಬಳೆ ಕಂಬ ಅವನ್ನೆಲ್ಲ ತರಬೇಕು, ಅವನ್ನೆಲ್ಲ ತಗೊಂಬಂದು ಜೋಡಿಸ್ಬೇಕು. ಅಪ್ಪ ಇರ್ತಿದ್ರು ಏನೋ ಬಳೆ ಕಂಬ ಅದನ್ನ ತರ್ತಿದ್ರು, ಈಗ ಅಪ್ಪ ಇಲ್ಲ, ಸೊ ನಾನೇ ತರ್ಬೇಕು ಹೋಗಿ. ಸ್ಟ್ರಾಂಗ್ ಆಗ್ತೀನಿ ಗಾಯ್ಸ್ ನಾನು. ಅವ್ರು ಎಷ್ಟು ಪೆಟ್ಟು ಕೊಟ್ಟಷ್ಟು ನಾನು ನಿಲ್ತೀನಿ, ಬಿಡಲ್ಲ. ನನ್ನ ಜೀವನದಲ್ಲಿ ನನಗೆ ಗುರಿ ಅನ್ನೋದು ಒಂದೇ ಇರೋದು, ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಮನೆ, ನಮ್ಮಮ್ಮ, ಅಷ್ಟು ಬಿಟ್ಟರೆ ಏನಿಲ್ಲ ನನಗೆ. ಎಮೋಷನ್ ಆಗಿಬಿಟ್ಟೆ, ಕ್ಷಮಿಸಿ. ನಾನು ಅಂತ ಅಲ್ಲ, ಪ್ರಪಂಚದಲ್ಲಿ ನನಗಿಂತೂ ಎಷ್ಟೋ ಹೆಣ್ಮಕ್ಳು ಕಷ್ಟಪಡೋರು ಇದ್ದಾರೆ. ಅವ್ರನ್ನೆಲ್ಲ ನೋಡ್ಕೊಂಡ್ರೆ ನಂದು ಸ್ವಲ್ಪ ಬೆಟರ್ ಅಂದ್ಕೋಬೋದು ಅಷ್ಟೇ. ಅದನ್ನ ಬಿಟ್ಟರೆ ಏನೋ ಒಂಥರ ಕಷ್ಟ ಇದ್ದದ್ದೇ. ಮನುಷ್ಯನಿಗೆ ಬರಲಿಲ್ಲ ಮರಕ್ಕೆ ಬರೋಕ್ಕಾಗತ್ತೆ ಹೇಳ್ರಿ ಅಲ್ಲ. ಎಷ್ಟೇ ಕಷ್ಟ ಕೊಡಲಿ, ನನ್ನ ಜೊತೆ ನನ್ನ ಗೋವಿಂದ ಒಂದಿದ್ದಾನೆ, ಅವನ್ನೆಲ್ಲ ಕಾಪಾಡ್ತಾನೆ ಅನ್ನೋ ನಂಬಿಕೆ ನನಗೈತಿ, ಅವ್ನು ನೋಡ್ಕೊಳ್ತಾನೆ ಅನ್ನೋ ನಂಬಿಕೆ ನನಗೈತಿ, ವಿಶ್ವಾಸ ನನಗೈತಿ. ಅವ್ನು ಮಾತ್ರ ಕೈ ಬಿಡಲ್ಲ. ನನಗೆ ಈ ಕಷ್ಟ ಇರ್ಬೋದು, ಮುಂದೆ ಯಾವತ್ತೂ ಸುಖ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಕಾಯ್ತೀನಿ. ಸೊ ಒಂದು ಮಾಡಿದ್ವಿ ಗಾಯ್ಸ್. ಪಾಪ ನಾನು ನಮ್ಮಮ್ಮ ಸೇರಿ ಒಂದು ಚೀಲ ಮಾಡ್ಕೊಂಡು ಇದನ್ನು ಬಟ್ ಸ್ಕೂಟೆ ಕಟ್ಕೊಂಡು ತಗೊಂಡೋಗಿ ಇಳಿಸಿ ಬರ್ಬೇಕು. ನನ್ನ ವ್ಲಾಗ್ ನೋಡ್ತಿದ್ರೆ ಪ್ಲೀಸ್ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನಗಿನ್ನೂ ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ ಗಾಯ್ಸ್. ಏಕೆಂದರೆ ಸ್ವಲ್ಪ ನಾನು ವೀಡಿಯೋ ಮಾಡೋದು ಕಡಿಮೆ, ಏಕೆಂದರೆ ಸ್ಕೂಲಲ್ಲೆಲ್ಲ ಸ್ವಲ್ಪ ಮಾಡೋಕ್ಕಾಗಲ್ಲ. ಸ್ಕೂಲಲ್ಲಿ ನಮ್ಮದೇ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಮೊಬೈಲ್ ಯೂಸ್ ಮಾಡೋಂಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ನಾನು ವೀಡಿಯೋ ಮಾಡೋದು ಕಡಿಮೆ ಮಾಡಿದ್ದೀನಿ. ಬಟ್ ಸ್ಟಿಲ್ ಮಾಡ್ತೀನಿ, ನನ್ನ ಪ್ರಯತ್ನ ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ ಗಾಯ್ಸ್. ನೋಡ್ಕೊಳಕ್ಕೆ ಇಷ್ಟು ದೊಡ್ಡ ತೋಟ ಇದೆ ಅಷ್ಟೇ ನೋಡೋಕ್ಕೆ, ಬಟ್ ಕಾಯೇ ಇಲ್ಲ. ಎಲ್ಲ ಕಾಯಿನೂ ಇದು ಮಾಡಿಬಿಟ್ಟಿದ್ದಾರೆ, ಆರಿಸ್ಬಿಟ್ಟಿದ್ದಾರೆ, ಕಾಯಿ ಕಟ್ಟಿಗೆವನ್ನೆಲ್ಲ ಇದನ್ನು ಮಾಡಿದ್ದಾರೆ. ಇದೆ ಜೀವನ ಭಾಳ ಕಷ್ಟ. ಎಲ್ಲಿ ನೋಡಿದ್ರು ಒಂದು ಕಾಯಿ ಸಿಗ್ತಾ ಇಲ್ಲ ಗಾಯ್ಸ್. ನೋಡ್ರಿ, ಇದೆ ನಮ್ಮ ತೋಟ. ಭಾಳ ಕಷ್ಟ ಅನುಭವಿಸ್ತಿದ್ದೀವಿ ಗಾಯ್ಸ್. ಗೊತ್ತಿಲ್ಲ ಪರಮಾತ್ಮ ನಮಗೆ ಯಾವಾಗ ಸುಖ ಕೊಡ್ತಾನೋ ಅನ್ನೋದೇ. ಹುಡುಕಿದ್ರು ಒಂದು ಕಾಯಿ ಇಲ್ಲ.
ಇಷ್ಟೆಲ್ಲ ಗಾಯ್ಸ್, ಇನ್ನು ಭಾಳ ಕಷ್ಟ ಅನುಭವಿಸ್ಬೇಕು. ರಾಗಿ ಬೀಸೋದು ಭಾಳ ಐತಿ ಜೀವನದಾಗ. ನಿಧಾನಕ್ಕೆ ಬೀಸೋಣ, ಏನೈತಿ ಅಲ್ಲ. ಕಷ್ಟ ಕೊಟ್ಟಷ್ಟು ಕಲ್ಲಾಗ್ತೀನಿ ಅಷ್ಟೇ. ಸೊ ಸ್ಟ್ರಾಂಗ್ ಆಗ್ತೀನಿ. ಸ್ಟ್ರಾಂಗಾಗಿ ಯಾರನ್ನೆಲ್ಲ ಎದುರಿಸ್ಬೇಕು ಎದುರಿಸ್ತೀನಿ, ಮುಂದೆ ನುಗ್ತಿರ್ತೀನಿ. ಇಷ್ಟೇ ನನಗೆ ಬೇಕಾಗಿರೋದು. ಸೊ ಪ್ಲೀಸ್ ಯಾರೆಲ್ಲ ದಯವಿಟ್ಟು ನನ್ನ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನಿಮಗೂ ನೀವು ಸಬ್ಸ್ಕ್ರೈಬ್ ಆಗಿರಿ, ನಿಮ್ಮವ್ರ ಜೊತೆ ಇರೋರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಬಾಯ್.